ನಮ್ಮ Karnataka ದ ಈ ಜಿಲ್ಲೆ 14ನೇ ಶತಮಾನದಲ್ಲಿ ಯಾದವ ರಾಜವಂಶದ ರಾಜಧಾನಿಯಾಗಿತ್ತು. ಇದು Day 8 of Karnataka journey, ಒಂದು ದಿನ ಒಂದು ಜಿಲ್ಲೆ. ಇಂದಿನ ಜಿಲ್ಲೆ ಗಿರಿಗಳ ನಾಡು ಯಾದಗಿರಿ. ಯಾದಗಿರಿಯನ್ನು ಯಾದವರು ಆಳಿದರಿಂದ ಇದಕ್ಕೆ ಯಾದಗಿರಿ ಎಂಬ ಹೆಸರು ಬಂದಿದೆ. ಯಾದಗಿರಿ ಜಿಲ್ಲೆಯ ಸುತ್ತಳತೆ ಅಂದಾಜು 5227 ಸ್ಕ್ವೇರ್ ಕಿಲೋಮೀಟರ್. ಈ ಜಿಲ್ಲೆಯ ತಲಾ ಆದಾಯ 1,53,247 ರುಗಳು ಹಾಗೂ ಸಾಕ್ಷರತೆ ಪ್ರಮಾಣ 52%. ಯಾದಗಿರಿಯಲ್ಲಿ ಒಟ್ಟು ಆರು ತಾಲೂಕುಗಳಿವೆ. ಗುರುಮಿಟ್ಕಲ್, ಯಾದಗಿರಿ, ವಡಗೇರ, ಶಹಾಪುರ, ಸುರಾಪುರ ಹಾಗೂ ಕೊನೆಯದಾಗಿ ಹುಣಸಗಿ. ಯಾದಗಿರಿ ಹೆಚ್ಚಾಗಿ ಯಾವುದಕ್ಕೆಲ್ಲ ಫೇಮಸ್ ಅಂದರೆ ಫುಡ್ಡಲ್ಲಿ ಜೋಳದ ರೊಟ್ಟಿ, ಎಣಗಾಯಿ, ಶೇಂಗಾ ಹೋಳಿಗೆ ಹಾಗೂ ಪಾಪಡ್ ಮಸಾಲ. ಯಾದಗಿರಿಯ ಪ್ರಮುಖ ಸ್ಥಳಗಳು ಯಾದಗಿರಿ ಫೋರ್ಟ್ ಹಾಗೂ ಬೋನಾಲ ಬರ್ಡ್ ಸ್ಯಾಂಕ್ಚುರಿ. ಯಾದಗಿರಿ ಜಿಲ್ಲೆಯ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಯಾದಗಿರಿ ಡಿಸೆಂಬರ್ 31, 2009ರಂದು ಇಂದಿನ ಕಲಬುರಗಿ ಜಿಲ್ಲೆಯಿಂದ ವಿಭಜನೆಗೊಂಡು ರಾಜ್ಯದ 30ನೇ ಜಿಲ್ಲೆಯಾಯಿತು. ಹಾಗೂ ಯಾದಗಿರಿ 14ರಿಂದ 15ನೇ ಶತಮಾನದಲ್ಲಿ ಯಾದವ ರಾಜವಂಶದ ರಾಜಧಾನಿಯಾಗಿತ್ತು. ಹಾಗೂ ಯಾದಗಿರಿಯ ಬೋನಾಳ ಬರ್ಡ್ ಸ್ಯಾಂಕ್ಚುರಿ Karnataka ದ ಎರಡನೇ ಅತಿ ದೊಡ್ಡ ಬರ್ಡ್ ಸ್ಯಾಂಕ್ಚುರಿ. ನೀವೇನಾದರೂ ಯಾದಗಿರಿಯವರಾಗಿದ್ರೆ ಈ ರೀಲ್ನ ಮಿಸ್ ಮಾಡದೆ ನಿಮ್ಮ ಸ್ಟೋರಿಗೆ ಹಾಕೊಳ್ಳಿ ಮತ್ತೆ ಹೆಚ್ಚಾಗಿ ಶೇರ್ ಮಾಡಿ. ಹಾಗೂ ಇದೇ ರೀತಿ ಎಲ್ಲ ಜಿಲ್ಲೆಯ ವಿಡಿಯೋಗಾಗಿ Follow ಮಾಡಿ go kannadiga.